ಸರ್ವರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ರೈಲಿನಲ್ಲಿ ಪ್ರಯಾಣಿಸುತ್ತಿರುವ ಯಾತ್ರಿಕರು ಮಹಾಶಿವರಾತ್ರಿಯ ಜಾಗರಣೆಯನ್ನು ಭಜನೆ ಹಾಗೂ ಶಿವನಾಮ ಸ್ತೋತ್ರದೊಂದಿಗೆ ವಿಶೇಷವಾಗಿ ಆಚರಿಸಿದರು. ಶಿವಮೊಗ್ಗದಿಂದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಕ್ಕೆ ಪ್ರಯಾಣಿಸಿದ ಯಾತ್ರಿಕರು ಮಹಾಕುಂಭವನ್ನು ಮುಗಿಸಿ ಬರುವ ಸಂದರ್ಭದಲ್ಲಿ ಇಂದು ಶಿವರಾತ್ರಿ. ಶಿವರಾತ್ರಿಯ ವಿಶೇಷತೆಗಾಗಿ ರೈಲಿನಲ್ಲಿ ಶಿವರಾತ್ರಿಯನ್ನು ಆಚರಿಸಿದ ಯಾತ್ರಿಕರು ರೈಲಿನಲ್ಲಿ ಭಜನೆ ಮತ್ತು ಶಿವನಾಮ ಸ್ತೋತ್ರಗಳೊಂದಿಗೆ ದೇವರ ಹಾಡುಗಳನ್ನು ಹಾಡುವ ಮೂಲಕ ಜಾಗರಣೆಯನ್ನು ಮಾಡಿದರು.
ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ
ಸದಾ ಶಿವಲಿಂಗಂ ದೇವಮುನಿ ಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಯ ರಾಧೆ ಗೋವಿಂದ ಅನಾಥನಾಥ ದೀನಬಂಧೋ ರಾಧೆ ಗೋವಿಂದ ಅನಾಥನಾಥ ದೀನಬಂಧೋ ರಾಧೆ ಗೋವಿಂದ.
ರೈಲಿನಲ್ಲಿ ಶಿವರಾತ್ರಿ ಆಚರಿಸುವ ಬಗ್ಗೆ ಸರಸ್ವತಮ್ಮನವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು ಹೀಗೆ.
ನನ್ನ ಹೆಸರು ಸರಸ್ವತಿ ಅಂತ, ಶಿವಮೊಗ್ಗದಿಂದ ಬಂದಿದ್ದೀವಿ. ಪ್ರತಿ ವರ್ಷ ನಾವು ಮನೆಯವರೆಲ್ಲ ಸೇರ್ಕೊಂಡು ಶಿವಮೊಗ್ಗದಲ್ಲಿ ಒಂದು ಕುಟುಂಬದವರಾಗಿ ಆಚರಿಸ್ತಾ ಇದ್ದೀವಿ ಶಿವರಾತ್ರಿನ. ಈ ಸಲ ಒಂದು ಟ್ರೈನ್ ಜನ ಒಂದು ಕುಟುಂಬದವರಾಗಿ ಬಂದಿದ್ದೀವಿ. ತುಂಬಾ ಖುಷಿ ಆಯ್ತು. ನಾವು ಇಲ್ಲಿಗೆಲ್ಲ ಬರ್ತೀವಿ ಅಂತ ಅನ್ಕೊಂಡೇ ಇದ್ದಿಲ್ಲ. ಮತ್ತೆ ಇಲ್ಲಿ ಬಂದವರೆಲ್ಲ ವಾಪಸ್ ಹೋಗ್ತಾರೆ ಅಂತ ಗ್ಯಾರಂಟಿನೂ ಇರಲಿಲ್ಲ. ಮತ್ತೆ ಜನ ಎಲ್ಲ ಎದುರಿಸಿದ್ರು, ಅಲ್ಲಿ ಹೋದವರೆಲ್ಲ ಕಾಲ್ ತುಳಿತಕ್ಕೆ ಒಳಗಾಗಿ ತುಂಬಾ ಜನ ಸಾಯ್ತಾ ಇದ್ದಾರೆ ಅಂತ. ಹಂಗಾಗಿ ನಮಗೆ ಬರೋದಕ್ಕೂ ತುಂಬಾ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ನಾವು ಮನಸ್ಸೇ ಮಾಡಿದ್ದಿಲ್ಲ ಹೋಗ್ಬೇಕು ಕುಂಭಮೇಳಕ್ಕೆ ಅಂತ. ತುಂಬಾನೇ ಇಷ್ಟ ಇತ್ತು. ಆದ್ರೂ ನಮಗೆ ಅಷ್ಟು ದೂರ ಹೋಗಿ ಬರ್ಲಿಕ್ಕೆ ಆಗತ್ತಾ, ಬರೀ ಹೆಣ್ಮಕ್ಳು ಬೇರೆ ನಾವು ಹೊರಟಿದ್ದು 10 ಜನ, ನಮಗೆ ಬರಕ್ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ವಿ. ದೇವ್ರ ದಯದಿಂದ ಹೇಗೋ ಬಂದ್ವಿ ನಾವು ಕುಂಭಮೇಳಕ್ಕೆ. ಯಾವುದು ಅನಾನುಕೂಲ ಆಗ್ಲಿಲ್ಲ, ಎಲ್ಲ ಅನುಕೂಲನೇ ಚೆನ್ನಾಗಿತ್ತು. ನಾವು ಯಾವುದೂ ತೊಂದರೆ ಇಲ್ಲದೆ ಮತ್ತೆ ಶಿವಮೊಗ್ಗಕ್ಕೆ ಅದೇ ಟ್ರೈನಲ್ಲಿ ವಾಪಸ್ ಹೋಗ್ತಾ ಇದ್ದೀವಿ. ಶಿವರಾತ್ರಿ ಪ್ರಯುಕ್ತ ಎಲ್ಲರೂ ಇಲ್ಲಿ ಒಂದಾಗಿ ಸೇರ್ಕೊಂಡು ಭಜನೆ ಮಾಡಿದ್ವಿ. ಈಶ್ವರನ್ ಡ್ರೆಸ್ ಹಾಕಿದ್ವಿ ನಾವು, ಈಶ್ವರನ್ ಭಜನೆ ಮಾಡಿದ್ವಿ. ಎಲ್ಲರೂ ಒಂದೇ ಮನೆ ತರ ಸಂತೋಷವಾಗಿ ನಗ್ನಗ್ತಾ ಮತ್ತೆ ಶಿವಮೊಗ್ಗಕ್ಕೆ ವಾಪಸ್ ಹೋಗ್ತಾ ಇದೀವಿ. ಎಲ್ಲರಿಗೂ ಧನ್ಯವಾದಗಳು.
ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ.
ಗಂಗಾಧರ
ಶಿವ ಶಿವ ಗಂಗಾಧರ ಹರ ಹರ ಭೋಲೆ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ.
ಶಿವಮೊಗ್ಗ.
ಅಂಬಿಗ ನಿನ್ನ ನಂಬಿದೆ, ಜಗದಂಬ ರಮಣನ ನಂಬಿದೆ. ತುಂಬಿದ ಹರಿವೋ ಅಂಬಿಗ, ಅದರಿಂಬು ನೋಡಿ ನಡೆ ಅಂಬಿಗ. ತುಂಬಿದ ಹರಿವೋ ಅಂಬಿಗ, ಅದರಿಂಬು ನೋಡಿ ನಡೆ ಅಂಬಿಗ. ಅಂಬಿಗ ನಿನ್ನ ನಂಬಿದೆ, ಜಗದಂಬ ರಮಣನ. ಹೊಳೆಯ ಬರವನೋಡಂಬಿಗ, ಹೊಳೆಯ ಬರವನೋಡಂಬಿಗ, ಅದು ಮೀರಿ ಬರುತ್ತಲೇ ಅಂಬಿಗ. ಹೊಳೆಯ ಬರವನೋಡಂಬಿಗ, ಅದು ಮೀರಿ ಬರುತ್ತಲೇ ಅಂಬಿಗ. ಯಾರಿಂದಲಾಗದು ಅಂಬಿಗ, ಯಾರಿಂದಲಾಗದು ಅಂಬಿಗ, ಅದರಿಂಬು ನೋಡಿ ನಡೆ ಅಂಬಿಗ, ಅದರಿಂಬು ನೋಡಿ ನಡೆ ಸಂಬಿಗ. ಅಂಬಿಗ ನಾನಿನ ನಂಬಿದೆ, ಜಗದಂಬ ರಮಣನ ನಂಬಿದೆ. ಅಂಬಿಗ ನಾನಿನ ನಂಬಿದೆ, ಜಗದಂಬ ರಮಣನ.
ರಾಮ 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 ಜಯ ರಾಮ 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 ರಾಮ. ರಾಮ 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 ಜಯ ರಾಮ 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 ರಾಮ. ದಶರಥ ನಂದನ ರಾಮ ರಾಮ ರಾಮ. ದಶರಥ ನಂದನ ರಾಮ ರಾಮ ರಾಮ. ದಶಮುಖ ಮರ್ದನ ರಾಮ ರಾಮ ರಾಮ. ದಶಮುಖ ಮರ್ದನ ರಾಮ ರಾಮ ರಾಮ.
ವಿಶೇಷವಾದ ರೈಲಿನಲ್ಲಿ ಪ್ರಯಾಣಿಸಿ ಮಹಾಕುಂಭದಲ್ಲಿ ಭಾಗವಹಿಸಿ ಮಹಾಕುಂಭದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡ ಶ್ವೇತಾ ಸಂತೋಷ್ ಶೇಟ್.
ನನ್ನ ಹೆಸರು ಶ್ವೇತಾ ಸಂತೋಷ್ ಶೇಟ್ ಅಂತ. ನಾನು ಸಾಗರದವರು. ನಾವು ಕುಂಭಮೇಳಕ್ಕೆ ಹೋಗಬೇಕು ಅಂತ ಸುಮಾರು ಸ್ಟಾರ್ಟ್ ಆದಾಗಿಂದನೂ ಪ್ಲಾನ್ ಮಾಡ್ತಾನೆ ಇದ್ವಿ. ಆದರೆ ಸಾಮಾನ್ಯವರಿಗೆಲ್ಲ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ, ಯಾಕೆಂದರೆ ಟ್ರೈನು ವ್ಯವಸ್ಥೆ ಸರಿಯಾಗಿರಲಿಲ್ಲ ಅಲ್ಲಿಗೆ. ಮತ್ತು ಫ್ಲೈಟಿಗೆಲ್ಲ ಹೋಗೋಣ ಅಂದರೆ ತುಂಬ ದುಬಾರಿ ಅಮೌಂಟ್ ಆಗ್ತಿತ್ತು. ಆದರೆ MP ಅವರು, ನಮ್ಮ ರಾಘಣ್ಣ ಅವರು ಇದನ್ನು ಟ್ರೈನಿನ ವ್ಯವಸ್ಥೆ ಮಾಡಿ ತುಂಬಾ ಅನುಕೂಲ ಆಯ್ತು. ಯಾಕೆಂದ್ರೆ ಜನ ಸಾಮಾನ್ಯರು ಕೂಡ, ದಿನಗೂಲಿ ಮಾಡೋನು ಕೂಡ ಒಂದು ಕುಂಭಮೇಳವನ್ನ ನೋಡುವಂತ ಅವಕಾಶವನ್ನು ಒದಗಿಸ್ಕೊಟ್ರು. ಕುಂಭಮೇಳ ಹೋಗ್ಬೇಕಾದ್ರೆ ನಮಗೆ ತುಂಬಾ ಖುಷಿ ಇತ್ತು. ಯಾಕೆಂತ ಅಂದ್ರೆ ಕುಂಭಮೇಳ ನಡೆಯೋದು 144 ವರ್ಷ, ಅದು ಮಹಾ ಕುಂಭಮೇಳ 12 ವರ್ಷಕ್ಕೆ ನಡೆಯತ್ತಂತೆ. ಆದ್ರೆ ನಾವ್ ಇರ್ತೀವೋ ಇಲ್ವೋ, ನಮಗೆ ಆ ಸೌಭಾಗ್ಯ ಸಿಗತ್ತಾ ಇಲ್ಲೋ ಗೊತ್ತಿಲ್ಲ. ಆದ್ರೆ 144 ವರ್ಷದ ಮಹಾ ಕುಂಭಮೇಳವನ್ನು ನೋಡುವಂತ ಅವಕಾಶವನ್ನು ಕೊಟ್ಟಿದ್ದು ನಮ್ಮ MP ಅವರು. ನಮಗೆ ಅವ್ರಿಗೂ ಅವಕಾಶ ಒಂದೇ ಮಾಡ್ಕೊಡ್ಲಿಲ್ಲ, ಅಲ್ಲಿ ಹೋದ ನಂತರನೂ ಜವಾಬ್ದಾರಿಯನ್ನು ತಗೊಂಡ್ರು. ಅಲ್ಲಿ ಅಂದಾನಿ ಅವ್ರದ್ದು ಒಂದು ಇಸ್ಕಾನ್ ಊಟದ ವ್ಯವಸ್ಥೆ, ಅವ್ರದ್ದೊಂದು ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಉಳಿಲಿಕ್ಕೆ ಸಹ ವ್ಯವಸ್ಥೆ ಆಯಿತು. ಜೊತೆಗೆ ನಮಗೆ ಕುಂಭಮೇಳದಲ್ಲಿ ಅಂದ್ರೆ ಟ್ರೈನ್ ಹೋಗೋದು ವ್ಯತ್ಯಾಸ ಆಯಿತು ಸ್ವಲ್ಪ, ಅದು ಅನ್ಕೊಂಡಿದ್ದ ಟೈಮಿಗೆ ಅದು ತಲುಪಲಿಲ್ಲ. ಅದಕ್ಕೋಸ್ಕರ ಮತ್ತೆ ನಮಗೆ ಎಕ್ಸ್ಟೆನ್ಷನ್ ಆಯಿತು. ಮತ್ತೆ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಆರಾಮಾಗಿ ಅಲ್ಲಿರ್ತಕ್ಕಂಥ ಕೆಲವೊಂದು ಸ್ಥಳಗಳನ್ನು ನೋಡಿಕೊಂಡು ಬರಲಿಕ್ಕೆ ಅವಕಾಶವನ್ನು ಮಾಡಿ ಕೊಟ್ಟಿರ್ತಕ್ಕಂತಹ ನಮ್ಮ MP Raghavendra ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಮತ್ತೆ ಶಿವರಾತ್ರಿ ಪ್ರಯುಕ್ತವಾಗಿ ನಾವೆಲ್ಲ
ಏನಂತ ಅಂದ್ರೆ ಮಹಾಕುಂಭಮೇಳ ವ್ಯವಸ್ಥೆ ಅದು ನಿಂತ ನೀರಾಗಿರ್ಲಿಲ್ಲ, ಹರಿಯೋ ನೀರಾಗಿತ್ತು. ತುಂಬಾ ನೀಟಾಗಿ ಹರಿತಾ ಇತ್ತು. ಯಾವುದೇ ಚರ್ಮ ರೋಗಗಳಾಗ್ಲಿ ಕಾಯಿಲೆಗಳಾಗ್ಲಿ ಬರುವಂತಹ ಕೆರೆ ಆಗಿರ್ಲಿಲ್ಲ. ಅದು ಹರಿತಾ ಇರ್ತಕ್ಕಂಥ ನೀರಾಗಿದ್ರಿಂದ ತುಂಬಾ ಒಳ್ಳೆಯ ಒಂದು ಅವಕಾಶ ಅಂತಾನೆ ಅನ್ಕೊಳ್ತಾ ಇದ್ದೀವಿ. ಅಲ್ಲಿ ತುಂಬಾ ನೀಟಾಗೇ ಇತ್ತು. ನಮ್ಗೆ ಊಟದ ವ್ಯವಸ್ಥೆ ಕೂಡ ತುಂಬಾ ನೀಟಾಗಿ ಸಿಕ್ತು. ಅನ್ಕೊಂಡಿದ್ರೋ ಇಲ್ಲೋ ಗೊತ್ತಿಲ್ಲ ಇಷ್ಟೊಂದು ಜನ ಸೇರ್ತಾರೆ ಅಂತ ಹೇಳಿ, ಆದ್ರೆ ಹೇಳಲಿಕ್ಕೂ ಸಾಧ್ಯ ಇಲ್ಲ. ತುಂಬಾ ಜನ, ತುಂಬಾ ಚೆನ್ನಾಗಿ ವ್ಯವಸ್ಥೆಗಳನ್ನು ಮಾಡ್ಕೊಟ್ಟಿದ್ದಾರೆ. ಯೋಗಿ ಜಿ ಅವರು ಕೂಡ ಅಷ್ಟೇ. ಇದನ್ನು ಹೇಳಲಿಕ್ಕೆ ಖುಷಿ ಆಗತ್ತೆ ನಮಗೆ.